ಹಾಯ್, ಹಲೋ, ನಮಸ್ಕಾರ. This is yours Karthik. So ಮಂಗಳವಾರ ಮಂಗಳವಾರ ಹಬ್ಬದ ಶುಭಾಶಯಗಳು. ಸೊ ತಾಯಿ ಚಾಮುಂಡೇಶ್ವರಿ, ಮುಳ್ಕಟ್ಟಮ್ಮ ಎಲ್ಲರೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಿನ್ನೆ ಚಲುವರಾಯ ಸ್ವಾಮಿ ಅಲಿಯಾಸ್ ದುರಂಕಾರದ ಸ್ವಾಮಿ ಅಲಿಯಾಸ್ Childish ಸಚಿವ ಆ್ಯಂಡ್ then Childish ಶಾಸಕ ಅಲಿಯಾಸ್ ಮಂಡ್ಯದ ಪಪ್ಪು ರವಿ ಗಾಣಿಗ ಅವ್ರಿಗೆ ಪ್ರಶ್ನೆಗಳ ಸುರಿಮಳೆನ ಕೇಳ್ತಾರೆ ಪತ್ರಕರ್ತರು. ಏನಂತ ಕೇಳ್ತಾರೆ? ಸರ್, ಕುಮಾರಸ್ವಾಮಿ ಅವರು ಯೋಜನೆನ ತರಬೇಕು ಅಂತ ಇದ್ದಾರೆ, ಟ್ರಾಮಾ ಸೆಂಟರು. ಸೊ ನೀವು ಜಾಗ ಕೊಡ್ತಾ ಇಲ್ವಂತಲ್ಲ, ಯಾಕೆ ದ್ವೇಷದ ರಾಜಕಾರಣ ಯಾಕೆ ಮಾಡ್ತೀರಾ, ಅದು ಇದು ಅಂತ ಕೇಳ್ತಾರೆ. ಏನು ಇವನು ದುರಾಂಕಾರದ ಸ್ವಾಮಿ ಅಲಿಯಾಸ್ Childish ಸಚಿವ, ನಾನು ಇದನ್ನೇನು ಕೃಷಿ ಕಾಲೇಜ್ ತಂದೆ ತಂದೆ ಅಂತ ಇಟ್ಕೊಂಡು ಅಳ್ಳಾಡ್ಸ್ಕೋ ಅಂತ ನಮ್ಮ ಚಲುವಣ್ಣ ಅವರು ಏನು ಅವ್ರು ಆವ ಆವ ದ್ವೇಷ ಏನು ಒಂಥರ ಮಿನಿ ರೌಡಿ, ಮಿನಿ ಏನಂತಾರೆ ಅವನಿಗೆ, ಒಂಥರ ಪರೋಡಿ, ಮಿನಿ ರೌಡಿ, ಒಂಥರ ಪೋಖ್ರಿ ಥರ ಅವನಿಗೆ ಹೊಡೆಯೋಕೆ ಹೋಗ್ತಾರೆ. ಬಟ್ ಅವರು ಡೇರ್ ಆ್ಯಂಡ್ ಡೆವಿಲ್ ಪತ್ರಕರ್ತರು ಗೊತ್ತಲ್ಲ, ಈಗ ನಾವೆಲ್ಲ ಮಾತಾಡ್ತೀವಲ್ಲ ಅದೇ ರೀತಿ, ಅಂದರೆ ಇರೋದನ್ನು ಹೇಳೋದಕ್ಕೇನು. ಸೊ ಆಮೇಲೆ ಅದು ಏನೇನೋ ಆಗಿ ಆಯಿತು, ನೀವೆಲ್ಲ ಹೇಳ್ದಂಗೆಲ್ಲ ಇಲ್ಲ ರೀ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾನು ಹೇಳೋದು, ಈ Childish ಶಾಸಕ ರವಿ ಗಾಣಿಗ ನನ್ನ ಹತ್ರ 100 ಎಕರೆ ಇದೆ, ಅದಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರು ಕೇಳ್ತಾ ಇರೋದು 10 ಎಕರೆ. ಆ ಜಾಗದಲ್ಲಿ ಎಲ್ಲರೂ ಇದ್ದರೆ ಹುಡ್ಕೊಡಪ್ಪ, ಬರೀ ಬುರುಡೆ ಬಿಟ್ಕೊಂಡು ನೀನು Childish ಶಾಸಕ ಅಲಿಯಾಸ್ ಮಂಡ್ಯದ ಪಪ್ಪು ಬುರುಡೆ ಬಿಡೋದು ಆಗೋಯ್ತು. ಆ್ಯಂಡ್ then ಇವನು Childish ಮಂತ್ರಿ ಅಲಿಯಾಸ್ ಕೃಷಿ ಸಚಿವ ಅದೇನು ಅಂತ ಇವ್ರನ್ನೆಲ್ಲ ಗೆಲ್ಲಿಸ್ಕೊಂಡ್ರು ನಾಗಮಂಗ್ಲದ ಜನತೆ, we don't know. But ಒಂದಂತೂ ನಿಜ, ಈಗ ನಾನು ನಮ್ಗೆ ಯಾರೋ ಒಬ್ಬರು ನಮ್ಗೆ ಆಗಲ್ಲ ಅಥವಾ ಇನ್ನೊಂದಾಗಲ್ಲ ಅಂದರೆ ಜನದ ಇದಕ್ಕಾರ ನೋಡಿ ನಾವು ಅವ್ರ ಹತ್ರ ಹೋಗಿ ಕೆಲಸಗಳನ್ನ ಮಾಡಿಸ್ಕೊಳ್ಬೇಕು. ತದನಂತರದಲ್ಲಿ ಸಾರ್ವಜನಿಕವಾಗಿ ಆಯಿತು, ನಮ್ದು ಏನಾರ ಇರಲಿ ವೈಯಕ್ತಿಕವಾಗಿ ಮಾಡಬೇಕು. ಇವ್ರಿಗೆಲ್ಲ ಪಾಪ ಈಗೋ ಪ್ರಾಬ್ಲಮ್ಮು ಇನ್ನೊಂದು ಅಲ್ಲ. ಕುಮಾರಸ್ವಾಮಿ ಅವರ ಕಾಲ್ಧೂಳಿಗೂ ಇವ್ರು ಯಾರೂ ಸಮ ಇಲ್ಲ, Childish ಶಾಸಕ ಆಗಲಿ, Childish ಮಂತ್ರಿ ಆಗಲಿ. ಆ್ಯಂಡ್ then ಅಲ್ಲೊಬ್ಬ ಇವರು ಇಂಥವರೇ ಆಗೋದು ಕಾಂಗ್ರೆಸ್ಸಲ್ಲಿ ಸಾಧ್ಯ. ಯಾಕೆಂದರೆ ಅಲ್ಲಿ ಕೂತಿರೋನು ಯಾರು? ಹೈಕಮಾಂಡು. ಅವನು ಇಡೀ ದೇಶಕ್ಕೆ ಪಪ್ಪು ಆ್ಯಂಡ್ ಇಡೀ ದೇಶದ Childish ಅವನು. ಸೊ ಇನ್ನೆಂಥವ್ರನ್ನ ನಾವು ಇದು ಮಾಡೋಕ್ಕಾಗುತ್ತೆ, ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ಅಥವಾ ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಸೊ ಇವ್ರುಗಳಿಂದ. ಆದ್ದರಿಂದ ನಾನು ಹೇಳೋದು ಸ್ನೇಹಿತರೆ, ಒಂದು ಏನು ಕೊಟ್ಟರು ಕುಮಾರಸ್ವಾಮಿ ಅವರು, ಇನ್ನೊಂದು ಕೊಟ್ಟರು, ಮತ್ತೊಂದು ಕೊಟ್ಟರು, ಅದೆಲ್ಲ ಬೇಡ. ಅವ್ರು ಭದ್ರಾವತಿಗೆ ಏನು ಕೊಟ್ಟರು 4,500, ಅದೆಲ್ಲ ಇರಲಿ, 4,500 ಎಲೆಕ್ಟ್ರಿಕ್ ಬಸ್ಗಳು, ಇನ್ನೊಂದು ಮತ್ತೊಂದು ಎಲ್ಲನೂ ಮಾಡಿದ್ದಾರೆ. ಇವಕ್ಕೆ ಯೋಗ್ಯತೆ ಇಲ್ಲ. ಅದಕ್ಕೆ ನಾನು ಹೇಳೋದೇನು ಅಂದರೆ, ಅವನು Childish ಮಂತ್ರಿ ಅಥವಾ Childish ಶಾಸಕನಿಗೆ, ನಿನಗೆ ತಾಕತ್ತು ರಾಜಕೀಯವಾಗಿ ನೀವು ಅಲ್ಲ ಗಂಡಸ್ತನ ಇದ್ದರೆ, ಬೇರೆ ಗಂಡಸ್ತನ ಓಕೆ, ರಾಜಕೀಯ ಗಂಡಸ್ತನ ನಿಮ್ಗೇನಾರು ಇದ್ದರೆ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ನ ತಗೊಂಡು ಬನ್ನಿ. ಜಯದೇವ ಅಂಥದ್ದು ಯಾವ್ದಾದ್ರು ಒಂದು ಆಸ್ಪತ್ರೆನ ತಗೊಂಡು ಬನ್ನಿ. ಅಲ್ಲ, ನಿಮ್ಮ ಸೋಲು ಖಚಿತ ಈ ಸಲ, ಅದು ಬೇರೆ, ಠೇವಣಿನೂ ಉಳಿಯೋದು ಡೌಟು. ಬಟ್ ಇರೋ ಅಷ್ಟು ದಿನದಲ್ಲಿ 2.5 ವರ್ಷದಲ್ಲಿ Childish ಶಾಸಕರೇ, Childish ಮಂತ್ರಿಗಳೇ, ಮಂಡ್ಯದ ಉಸ್ತುವಾರಿ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳೇ, ಸೋಕಾಲ್ಡ್ ಚಲುವರಾಯ್ ಸ್ವಾಮಿಗಳೇ, so-called Ravi Ganiga alias Pappu alias childish ಶಾಸಕ, ನಿನಗೇನಾರು ಮಾನ ಮರ್ಯಾದೆ ಏಸಿಕೆ ಏನಾರು ಇದ್ದರೆ ನಿಮಗೆ ಈಗ ನಡುವೆ ಈಗಲೇ ಇಂಥ ಕಡೆ ಬನ್ನಿ, ನಾವು ಜಾಗ ಕೊಡ್ತೀವಿ ಮಾಡಿ ಅಂತ ಹೇಳಿ. ಅದನ್ನು ಬಿಟ್ಬಿಟ್ಟು ನೀನು ಹೇಳಿರೋ ಸರ್ವೆ ನಂಬರಲ್ಲಿ ಇವತ್ತು ಪುಟ್ಟರಾಜಣ್ಣವರು ಏನೋ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರು, 50 ಕುಂಟೆ ಇದೆ. ಸರಿ, 10 ಎಕರೆ ಇದ್ದರೆ ಬಿಡು ನಾಳೆ ಪಾಣಿನ ನೀನು. ಇಲ್ಲ ಇಲ್ಲ 10 ಎಕರೆ ಇದೆ ಇಲ್ಲಿದೆ, ಬರೀ ಬುರುಡೆ ಬಿಟ್ಕೊಂಡು ಜೀವನ ಜೀವನ ಎಲ್ಲ. ಅಲ್ಲ, ನೀ ಗೆದ್ದಿರೋದು 1800 ಮತ, ಸಂವಿಧಾನದಲ್ಲಿ ಒಂದು ಮತದಿಂದ ಗೆದ್ದರು ಅದು ಗೆದ್ದಂಗೆ. Because people choice by chance ಆಗಿ ಗೆದ್ದುಬಿಟ್ಟಿದ್ದೀರ, ಆಯಿತಾ? ಜನ ಕಾಯ್ತಾ ಇದ್ದೀವಿ ಯಾವಾಗ ಎಲೆಕ್ಷನ್ ಬರುತ್ತೆ ಏನು ಅಂತ. ನಿಮ್ದು ಏನೂ ಸಾಧನೆ ಇಲ್ಲ. 5 ಗ್ಯಾರಂಟಿ ಅಂತ ಬುರುಡೆ ಬಿಡ್ತೀರಾ, ಫೆಬ್ರವರಿ ಮಾರ್ಚ್ ದುಡ್ಡು ಹಾಕಿಲ್ಲ, ಅದನ್ನು ತಿಂದು ತೆಗಿದಿರೋ ಏನೋ ಗೊತ್ತಿಲ್ಲ. ಅವರು ಜಾತಿ ರಾಮಯ್ಯನವರು ಅಲಿಯಾಸ್ ಕುರುಬ ರಾಮಯ್ಯನವರು ಅಲಿಯಾಸ್ ಫೈನಾನ್ಸ್ ಮಿನಿಸ್ಟ್ರು, ಇನ್ನೊಬ್ಬರು ನಾನು ಬಂಡೆ ಅಂದ್ಕೊಂಡು ಅವ್ರು ಎಷ್ಟೆಷ್ಟು ಮೇಯ್ತಾ ಇದ್ದಾರೋ ಗೊತ್ತಿಲ್ಲ. ಇರಲಿ, ಇದೆಲ್ಲ ಒಂದು ಕಡೆ ಇಟ್ಬಿಡೋಣ. ದಯವಿಟ್ಟು ನಾನು ಮಂಡ್ಯದ ಒಕ್ಕಲಿಗರಿಗೆ ಹೇಳೋದು, ಈಗಲಾದ್ರೂ ನಿಜವಾದ ಒಕ್ಕಲಿಗರು ಯಾರು ಅಂತ ಅರ್ಥ ಮಾಡ್ಕೊಂಡು ಮುಂದಿನ ಬಾರಿ ಮುಂದಿನ ಸಲ ಇವ್ರಿಗೆ ದಯವಿಟ್ಟು ಪಾಠನ ಕಲಿಸಿ. ಒಂದು. ಎರಡನೇದು, ಇದೇ ಕುಮಾರಣ್ಣವರಿದ್ದಾಗ ಸಾಲ ಮನ್ನಾ ಆಯಿತು, ಮೆಡಿಕಲ್ ಕಾಲೇಜ್ ಬಂತು, ಆಯ್ತಪ್ಪ ಮೆಡಿಕಲ್ ಕಾಲೇಜೆಲ್ಲ ಇವರೇ ಕಡ್ದು ಕಟ್ಟೆ ಹಾಕ್ಬಿಟ್ಟಿದ್ದಾರೆ ನಮ್ಮ ದುರಾಂಕಾರದ ಸ್ವಾಮಿಗಳು. DC building ಬಂತು, PWD buildings ಬಂತು. ಇವನ್ನೆಲ್ಲ ಯೋಚನೆ ಮಾಡಿ ಮಂಡ್ಯದ ಮತ ಬಾಂಧವರೇ. ಕುಮಾರಸ್ವಾಮಿ ಅವರಿದ್ದಾಗ 9,000 ಕೋಟಿ ಪ್ರಾಜೆಕ್ಟ್ನ ಕೊಟ್ಟರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ. ತದನಂತರದಲ್ಲಿ ಅದು ನಿಂತೋಯ್ತು. ಆದರೂ ನೀವು ನಿಖಿಲ್ ಕುಮಾರಸ್ವಾಮಿನ ಸೋಲಿಸಿದ್ರಿ. ಸೋಲು ಗೆಲುವು ಎಲ್ಲ ಕಾಮನ್ನು. ಈಗ ಅದೇ ನೀವು 3 ಲಕ್ಷ ಮತನ ಭಿಕ್ಷೆ ಹಾಕಿ ನನ್ನ ಕುಮಾರಸ್ವಾಮಿನ ಗೆಲ್ಲಿಸಿದ್ದೀರ. ಸೊ ಚಿರಋಣಿ. ಆದ್ದರಿಂದ ಇಂಥ ಅಯೋಗ್ಯರು, ನಾಲಾಯಕ್ MLA, ಅಯೋಗ್ಯ ಮಂತ್ರಿ, ಅಯೋಗ್ಯರ ಅಯೋಗ್ಯ ಮಂತ್ರಿ, Childish ಮಂತ್ರಿಗಳಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಯಾವುದೋ ಒಂದು MDCC bank ಗೆದ್ದುಬಿಟ್ಟಿದ್ದೀನಿ, ಇನ್ಯಾವುದೋ ಒಂದು ಮನ್ಮುಲ್ ಗೆದ್ದುಬಿಟ್ಟಿದ್ದೀನಿ, ಅದಲ್ಲ, ಜನಗಳ ಮನನ ಗೆಲ್ಲಬೇಕು ಅಂತ ಹೇಳ್ತಾ, ಸೊ ಒನ್ಸ್ ಅಗೈನ್ ಚಲುವರಾಯ ಸ್ವಾಮಿ ಈಗ ಅವಮಾನದ ಸ್ವಾಮಿ ಆಗಿದ್ದಾರೆ, Childish ಶಾಸಕ ಈಗ ಅವಮಾನದ ಶಾಸಕ ಆಗಿದ್ದಾರೆ. ಸೊ ಸ್ನೇಹಿತರೆ, ಇದು ಹಣೆ ಬರ. As usual, it's yours Karthik. ನಮಸ್ಕಾರ.